ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈದ್ ಉಲ್ ಫಿತರ್ ಈ ಒಂದು ಹಬ್ಬದ ಈ ದಿವ್ಯ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಪೂಜ್ಯರಾದ ತನ್ವೀರ್ ಪೀರ ಹಸ್ನಿಯವರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಪೂಜ್ಯರಾದಂಥ ಶ್ರೀ ಮನಗೂಳಿಯ ವಿರಕ್ತ ಮಠದ ಪೂಜ್ಯರಾದ ವಿರತೀಶಾನಂದ ಮಹಾಸ್ವಾಮಿಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಉಳಿದಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಲ್ಲಿ ಸೇರಿರುವಂಥ ತಮ್ಮೆಲ್ಲರಲ್ಲಿ ಸಲಾಮುಗಳು, ಶರಣು ಶರಣಾರ್ಥಿಗಳು ಹೇಳ್ತಾ, ಬಹುಶಃ ಇವತ್ತು ತನ್ವೀರ್ ಪೀರಾ ಹಸ್ಮಿಯವರು ಅವರ ಮುಖಂಡತ್ವದಲ್ಲಿ ಬಹಳ ಸುಂದರವಾದಂಥ ಕಾರ್ಯಕ್ರಮವನ್ನು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ನಾ ಈ ಕಾರ್ಯಕ್ರಮಕ್ಕೆ ಹಿಂದನೂ ಒಂದು ಸಲ ಬಂದಿದ್ದೆ. ಹೋದ ಸಲ ಕರೆದ್ರು ಬರೋಕ್ಕಾಗಲಿಲ್ಲ ನನಗೆ, ಹುಬ್ಳಿಗೆ ಹೋಗಿದ್ದೆ ಕಾರ್ಯಕ್ರಮಕ್ಕೆ. ಬಹುಶಃ ಈ ಜಗತ್ತಿಗೆ ಮೂರು ಪ್ರಾಣಿಗಳು ಬರ್ತಾವಂತ. ಒಂದು ಕೆರೆ ಇತ್ತಂತ ತಿಳ್ಕೊರಿ. ಕನ್ನಡ ಬಹುಶಃ ಎಲ್ಲರಿಗೂ ಅರ್ಥ ಆಗುತ್ತೆ ಅನ್ನಿಸ್ತದೆ ನನಗೆ. ನೀವೆಲ್ಲ ಒಂದು ಕೆರೆಗೆ ಮೂರು ಪ್ರಾಣಿಗಳು ಬರ್ತಾವೆ ನೀರು ಕುಡಿಯಾಕ. ಒಂದು ಪ್ರಾಣಿ ಯಾವ್ದು ಬರ್ತದೆ ಅಂತ ಕೇಳಿದ್ರೆ ಆಡು ಬರ್ತದೆ ಫಸ್ಟ್. ಆಡು ನೀರು ಕುಡಿತದ ಕೆರೆಂದ. ಹೆಂಗ ನೀರು ಕುಡಿತದ ಅಂತ ಕೇಳಿದ್ರೆ, ಕೆರೆಯಾಗ ನೀರಿನಲ್ಲಿ ಒಂದು ಹೆಜ್ಜೆಯನ್ನು ಇಡೋದಿಲ್ಲ ಅದು. ತನ್ನ ಮುಂದ ಕಾಲನ್ನ ಹಿಂದಕ್ಕೆ ಬಾಗಿಸ್ತದೆ, ಬಾಗಿ ಆ ನೀರನ್ನ ಚೆನ್ನಾಗಿ ಕುಡಿತದೆ. ಕುಡಿದು ಹೊರಗೆ ಹೋಗಿಬಿಡ್ತದೆ. ಮುಂದೆ ಮತ್ತೊಂದು ಪ್ರಾಣಿ ಬರ್ತದೆ ಅದೇ ನೀರನ್ನು ಕುಡಿಲಿಕ್ಕೆ, ಆಕಳ ಬರ್ತದೆ. ಆ ಆಕಳ ಬಂದು ಏನು ಮಾಡ್ತದೆ ಅಂತ ಕೇಳಿದ್ರೆ, ಅದ ನೀರ ಕುಡಿಯಾಕ ಬಂದಿರ್ತೈತೆ ಅದು. ನೀರಾಗ ದಂಡಿಯೊಳಗೆ ಒಂದೇ ಒಂದು ಹೆಜ್ಜೆಯನ್ನು ಇಡ್ತದೆ. ಹೆಜ್ಜೆ ನೀರು ಇಟ್ಟು ನೀರು ಕುಡಿದು ಹಿಂದಕ್ಕೆ ಹೋಗಿಬಿಡ್ತದೆ. ಇನ್ನೊಂದು ಪ್ರಾಣಿ ಬರ್ತದೆ, ದೂರ ಇರ್ತದೆ. ಅದು ಏನಂತ ಕೇಳಿದ್ರೆ ಎಮ್ಮೆ ಬರ್ತದೆ ಅದ ನೀರು ಕುಡಿಯಾಕ. ಹೆಂಗೆ ಬರ್ತೈತಿ ಗೊತ್ತಾಗಿರ್ಬೇಕು ನಿಮಗೆ. ಆ ನೀರು ಕುಡಿಯಾಕ ಎಮ್ಮೆ ಬರ್ತದಲ್ಲ, ಬಂದು ಹಾಗೇ ನೀರು ಕುಡ್ಕೊಂತ ಕುಡ್ಕೊಂತ ಒಳಗ ಬರ್ತದ ಅದು ಸೀದಾ ಬಂದು ಏನು ಮಾಡ್ತದಂತ ಕೇಳಿದ್ರೆ, ತಾ ನೀರ್ ಕುಡಿದಲ್ದ ಒಳಗ್ ನೀರಾಗೆಲ್ಲ ಬಿದ್ದು ಹೊಳ್ಳಾಡಿ ಏನ್ ಮಾಡ್ತದಂತ ಕೇಳಿದ್ರೆ, ನೀರ್ ಕುಡಿದು ಮುಂದಿನವ್ರು ನೀರ್ ಕುಡಿಯಾಕ ಬರ್ತಾರ ಅನ್ನುವಂತ ಪ್ರಜ್ಞೆ ಇಲ್ದ ಏನ್ ಮಾಡ್ತದ ಅಂತ ಕೇಳಿದ್ರೆ ಆ ನೀರನ್ನೆಲ್ಲ ಗೊಡಗು ಮಾಡಿ ಹೊಲಸು ಮಾಡಿ ಹೋಗ್ಬಿಡ್ತದೆ. ಹಂಗ ಈ ಜಗತ್ತಿಗೆ ಕೆಲವೊಂದು ಮನುಷ್ಯರು ಬಂದಾರ, ಕೆಲವೊಬ್ರು ಮಹಾತ್ಮರು ಬಂದಾರ, ಕೆಲವೊಬ್ರು ಹೆಂಗ್ ಬಂದಾರ ಅಂತ ಕೇಳಿದ್ರೆ ಆಡ್ ಬಂದಂಗ್ ಬಂದಾರ, ಕೆಲವೊಬ್ರು ಹೆಂಗ್ ಬಂದಾರ ಅಂತ ಕೇಳಿದ್ರೆ ಆಕಳ ಬಂದಂಗ್ ಬಂದಾರ, ಕೆಲವೊಬ್ರು ಹೆಂಗ್ ಬಂದಾರ ಅಂತ ಕೇಳಿದ್ರೆ ಎಮ್ಮೆ ಬಂದಂಗ್ ಬಂದಾರ. ಆಕಳ ಬಂದಂಗ್ ಬಂದವರು ಒಂದೇ ಹೆಜ್ಜೆಯನ್ನಿಟ್ಟು ಹೋಗ್ಯಾರ, ಆಡ್ ಬಂದಂಗ್ ಬಂದವರು ಒಂದೇ ಒಂದು ಹೆಜ್ಜೆಯನ್ನು ಹಿಡಿದ ನೀರನ್ನು ಹೊಲಸು ಮಾಡ್ಲಾರ್ದ ಹಾಗೆ ಹೊರಗೆ ಹೋಗ್ಬಿಟ್ಟಾರ. ಆದ್ರೆ ಎಮ್ಮಿ ಅಂತ ಜನ ಬಂದು ಈ ಸಮಾಜವನ್ನು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಉಳ್ಳಾಡಿ ತನಗೂ ಕುಡಿದಿಲ್ದೆ ಮತ್ತೊಬ್ರಿಗೆ ಕುಡ್ಲಿಕ್ಕೆ ಬರಲಾರ್ದ ಹಾಗೆ ಹೊಲಸನ್ನ ಹೆಂಗ್ ಮಾಡಿ ಹೋಗಿದೆಯೋ ಹಂಗ ಈ ಜಗತ್ತಿಗೆ ಆ ಜನ ಬರ್ತಾರಂತ. ಬಹುಶಃ ಮೊಹಮ್ಮದ್ ಪೈಗಂಬರು ಆ ಬಹುಶಃ ಈ ಐದ್ನೂರ ಎಪ್ಪತ್ತು ಅಂತ ಹೇಳ್ತಾರ. ಅವರು ಹುಟ್ಟಿದ್ದ ದಿನಾಂಕವನ್ನ ಬೇರೆ ಬೇರೆ ಹೇಳ್ತಾರೆ. ಐದ್ನೂರ ಎಪ್ಪತ್ತು, ಐದ್ನೂರ ಇಪ್ಪತ್ತು, ಆಗಸ್ಟ್ ಇಪ್ಪತ್ತು ಅನ್ನುವಂತ ವಿಚಾರವನ್ನು ಹೇಳ್ತಾರ ಕುರಾನ್ನಲ್ಲಿ. ಐದ್ನೂರ ಎಪ್ಪತ್ತೊಂದು ಏಪ್ರಿಲ್ ಇಪ್ಪತ್ತಕ್ಕೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರ. ಹಿಂಗ ಅವ್ರು ಬಹುಶಃ ಹೆಂಗ್ ಬಂದ್ರು ಅಂತ ಕೇಳಿದ್ರೆ ಈ ಲೋಕಕ್ಕೆ ಇವತ್ತು ನೀವೆಲ್ಲ ಒಬ್ಬ ಮೊಹಮ್ಮದ್ ಪೈಗಂಬರ್ ಹುಟ್ಟಿದಕ್ಕೆ ನೀವೆಲ್ಲರೂ ಕೂಡಿರಿ. ಆ ಇವತ್ತು ಯಾಕೆ ಅವ್ರು ಒಬ್ಬ ಒಬ್ಬ ಮಹಾತ್ಮ ಹುಟ್ಟೋದ್ರಿಂದ ಈ ಜಗತ್ತಿಗೆ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಬಂದೈತೆ ಅಂತ ಕೇಳಿದ್ರೆ ಅವನ ಮಹಾತ್ಮ, ಅವನ ಹೆಸರಿನಲ್ಲಿ ಜಯಂತಿಯನ್ನು ಮಾಡ್ತೀವಿ. ಯಾರು ಹುಟ್ಟೋದ್ರಿಂದ ಈ ಜಗತ್ತೆಲ್ಲ ಕೆಟ್ಟ ಹೋಗಿದ್ರೆ ಅವ್ರ ತಿಥಿಯನ್ನು ಮಾಡ್ತೀವಿ, ತಿಥಿಯನ್ನು ಮಾಡ್ತೀವಿ. ಬಹುಶಃ ನಾವೆಲ್ಲ ನೋಡ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಅದಕ್ಕ ಮೊಹಮ್ಮದ್ ಪೈಗಂಬರ್ ಹೆಂಗ್ ಬಂದ್ರು ಅಂತ ಕೇಳಿದ್ರೆ ಪುಣ್ಯದಂಗ ಬಂದ್ರು, ಜ್ಞಾನದಂಗಿದ್ರು, ಮುಕ್ತಿ ಹೆಂಗ ಹೋದ್ರು. ಬಹುಶಃ ಅವರು ಅವ್ರ ತಂದೆ ಅಬ್ದುಲ್ಲಾ, ಅವ್ರ ತಾಯಿ ಅಮೀನಾ. ಅಮೀನಾ ಬಹುಶಃ ಕುರಾನ್ದಲ್ಲಿ ಅವ್ರ ಬಗ್ಗೆ ಬಹಳ ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ಹುಟ್ಟಿದ ಎಂಟು ದಿನದಲ್ಲಿ ಅವ್ರ ತಾಯಿ ತೀರ್ಕೊಂಡು ಹೋಗ್ಬಿಡ್ತಾಳೆ. ತೀರ್ಕೊಂಡು ಹೋದಾಗ ಅವ್ರಿಗೆ ಅವ್ರ ತಾಯಿ ಎದೆ ಹಾಲನ್ನು ಕೊಡೋದಿಲ್ಲ. ಅವರು ಇನ್ನೊಬ್ಬ ಹಲೀಮಾ ದಾಯಿ ಅಂತ ಹೇಳಿ ಬರ್ತಾರೆ. ಅವರು ಮಾತ್ರ ಅವರಿಗೆ ಎದೆ ಹಾಲನ್ನು ಕೊಟ್ಟು ಬೆಳೆಸ್ತಾರೆ ಅವರನ್ನ. ಯಾರನ್ನ? ಹಲೀಮಾ ದಾಯಿ ಬೆಳೆಸ್ತಾರೆ. ಅವರ ತಂದೆ, ಅವರ ಅಜ್ಜ ಅಬ್ದುಲ್ ಮುತ್ತಲೀಬ್ ಅನ್ನುವಂಥವ್ರು ಅವರನ್ನ ಸಾಕ್ತಾ ಇದ್ದಾರೆ. ಮೊಹಮ್ಮದ್ ಪೈಗಂಬರನ್ನ ಅಬ್ದುಲ್ ಮುತ್ತಲೀಬ್ ಅವರ ಅಜ್ಜ ಅವರು ಸಾಕೊಂಡು ಬರ್ತಾರೆ. ಬಹುಶಃ ಮುಂದೆ ಇವರ ಮಧ್ಯದಲ್ಲಿ ಬೆಳೀತಾ ಇರ್ತಕ್ಕಂಥ ಅಬ್ದುಲ್ ಈ ನಮ್ಮ ಪೈಗಂಬರರು ಹನ್ನೆರಡು ವರ್ಷದ ನಂತರ ಅವ್ರ ಚಿಕ್ಕಪ್ಪನಾದಂಥ ಅಬ್ತಾಲಿಬ್ ಅವರ ಹತ್ತಿರ ಇರ್ತಾರೆ. ಅವರು ವ್ಯಾಪಾರ ಮಾಡ್ತಿರ್ತಾರೆ. ವ್ಯಾಪಾರದಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಲುಕ್ಷಾಣಾಗಿ ಮುಂದೆ ಇವ್ರಿಗೆ ಬರ್ತಕ್ಕಂಥ ಒಂದು ಒಂಟಿ ಒಬ್ಬ ಸೇವಕ ಹೀಗೆ ಬರ್ತಾರೆ. ಮುಂದೆ ಮೊಹಮ್ಮದ್ ಪೈಗಂಬರು ಕುರಿ ಕಾಯ್ತಾರೆ ಒಂದಿಷ್ಟು ದಿವಸ. ಆ ನಂತರ ಕುರಿ ಕಾಯ್ದ ಬಳಿಕ ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ವ್ಯಾಪಾರವನ್ನು ಮಾಡ್ತಾ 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 ಹೋದಾಗ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಇವರಿಗೆ ಒಬ್ಬ ಶ್ರೀಮಂತ ಹೆಣ್ಮಗಳು, ಬಹುಶಃ ಇವರು ನಲವತ್ತು ವರ್ಷದ ಹೆಣ್ಮಗಳು, ಇಪ್ಪತ್ತೈ ಇಪ್ಪತ್ತೈದು ವರ್ಷದ ಪೈಗಂಬರರು. ಬಹಳ ಇವರಿಗೆ ಆಲ್ ಅಮೀನ್ ಅಂತ ಕರ್ಕೊಂಡು ಬರ್ತಾರ ನಾನು ಓದಿದ ಪ್ರಕಾರ. ಬಹುಶಃ ಎಷ್ಟು ಪ್ರಾಮಾಣಿಕತೆ ಇರ್ತದ ಅಂತ ಕೇಳಿದ್ರೆ, ಆ ಖತೀಜ, ಹಜರತ್ ಖತೀಜ ಮುಂದೆ ಅವರ ಹೆಂಡತಿ ಆಗ್ಲಿರ್ತಕ್ಕಂಥ ಖತೀಜ ಇವರ ಪ್ರಾಮಾಣಿಕತೆಗೆ, ಸತ್ಯಸಂಧತೆಗೆ ಮೆಚ್ಚಿ ಇವರನ್ನೇ ಮದುವೆ ಆಗ್ತಾಳೆ. ಮುಂದೆ ನಾಲ್ಕು ಮಂದಿ ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು ಸಂಸಾರದಾಗ ಹುಟ್ಟುತ್ತಾರೆ. ಮುಂದೆ ಇವರು ಬಹಳ ಸುಂದರವಾದಂಥ ಸಂಸಾರವನ್ನು ನಡೆಸುವ ಮುಂದೆ ಬಹುಶಃ ಇವರು ಒಂದು ದಿನ ಮಕ್ಕಾದ ಹಿರಾ ಗುಹೆಯಲ್ಲಿ ಕುತ್ಕೊಂಡಾಗ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಇಕ್ರಾ ಇಕ್ರಾ ಅನ್ನುವಂತಹ ಶಬ್ದ ಕೇಳಿ ಬರ್ತದೆ. ಪಠಿಸು ಪಠಿಸು. ಏನನ್ನ ಪಠಿಸೋದು? ಯಾವನನ್ನ ನಿನ್ನನ್ನ ಸೃಷ್ಟಿಯನ್ನು ಮಾಡಿದಾನ, ನಿಮ್ಮನ್ನ ಸಲುಹಿದಾನೆ, ನಿಮ್ಮನ್ನ ದೊಡ್ಡವನನ್ನಾಗಿ ಮಾಡಿದಾನೆ, ಅವನನ್ನ ಪಠಿಸು. ನನಗೆ ಪಠಿಸಲಿಕ್ಕೆ ಬರೋದಿಲ್ಲ ಅಂದ ಅವನನ್ನು ಪಠಿಸು ಅಂತ ಹೇಳ್ತಾರೆ. ಅವನನ್ನು ಪಠಿಸಿದ ಕಲ್ಮಾ ಇಳಿದು ಬರ್ತಾವೆ. ಆ ಕಲ್ಮಾನೇ ಏನು ಅಂತ ಕೇಳಿದ್ರೆ ಕುರಾನ್, ಕುರಾನ್ ಅಂತ ಹೇಳಿ ಈ ನಾಡಿನಲ್ಲಿ, ದೇಶದಲ್ಲಿ, ಈ ಪ್ರಪಂಚದಲ್ಲಿ ಹೆಸರನ್ನು ಪಡ್ಕೊಂಡು ಬರ್ತದೆ. ಆ ಕುರಾನ್ ಒಂದು ನೂರ ಹದಿನಾಲ್ಕು ಸೂರತ್ಗಳಿದಾವ. ಅದ್ರೊಳಗೆ ಒಂದು ನೂರ ಹದಿನಾಲ್ಕು ಸೂರತ್ಗಳಂದ್ರೆ ಅಧ್ಯಾಯಗಳಿದಾವ. ಒಂದನೇ ಅಧ್ಯಾಯ ಬಹಳ ದೊಡ್ಡದಿದೆ, ಬಹಳ ದೊಡ್ಡದ ಅಧ್ಯಾಯ ಇದೆ. ಅದರಲ್ಲಿ ಆರ್ ಸಾವಿರದ ಎರಡ್ ನೂರ ಮೂವತ್ತೇಳು ಆಯತಗಳದ, ವಚನಗಳದಾವ ಕುರಾನ್ನಲ್ಲಿ. ಎಷ್ಟು? ಆರ್ ಸಾವಿರದ ಎರಡ್ ನೂರ ಮೂವತ್ತೇಳು ಆಯತಗಳದಾವ ಆ ಕುರಾನ್ನಲ್ಲಿ. ಅದ್ರ ಜೊತೆಗೆ ಮೂರು ಲಕ್ಷ ಇಪ್ಪತ್ತೆರಡು ಸಾವಿರದ ಆರ್ನೂರ ಎಪ್ಪತ್ತು ಶಬ್ದಗಳಿಂದ ಆ ಕುರಾನ್ ಅನ್ನುವಂಥದ್ದು ಏನಾಗಿದೆ ಅಂತ ಕೇಳಿದ್ರೆ ಬರೆಯಲ್ಪಟ್ಟದೆ. ಅದರ ಶೈಲಿ ಬಹಳ ಸುಂದರವಾಗಿದೆ, ನೀರು ಹರಿದಂತೆ ಹರಿದಂತೆ ಆಗ್ತದೆ. ಅದನ್ನ ಓದ್ಕೊಂತ ಹೋದಾಗ ಓದ್ಲಿಕ್ಕೆ ಏಳು ಮಂಜಿಲ್ಗಳನ್ನ ಅದರೊಳಗೆ ಮಾಡೋದ್ರ ಜೊತೆಗೆ ಮೂವತ್ತು ಪಾರೆಗಳನ್ನ, ಐದ್ನೂರ ನಲವತ್ತು ರಕಾಗಳನ್ನ ಆ ಕುರಾನ್ನಲ್ಲಿ ಮಾಡ್ತಾರೆ. ಬಹುಶಃ ಇಂಥ ಕುರಾನ್ ಏನ್ ಹೇಳ್ತದಂತ ಕೇಳಿದ್ರೆ ಐದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ನಮ್ಮ ಇವ್ರು ಹೇಳಿದ್ರು, ಕುಂಟೋಜಿ ಸರ್, ಉಮರ್ ಶರೀಫ್ ಸರ್ ಕೆಲವೊಂದು ಮೂರು ವಿಚಾರಗಳನ್ನು ಹೇಳಿದ್ರು. ಬಹುಶಃ ನಾನು ಅದನ್ನ ಹೇಳಂಗಿಲ್ಲ. ಬಹುಶಃ ಕುರಾನ್ನಲ್ಲಿ ಬಹಳ ಮಹತ್ವ ಕೊಟ್ಟಿದ್ದು ಅಂತ ಕೇಳಿದ್ರೆ, ಜನ್ನತ್ ಎಲ್ಲಿದೆ ಅಂತ ಕೇಳಿದ್ರೆ ತಾಯಿ ಪಾದದಲ್ಲಿದೆ ಅಂತ ಹೇಳಿದಂತ ತಾಯಿಗೆ ಮಹತ್ವವನ್ನು ಕೊಟ್ಟಂತ ಯಾರಾದ್ರೂ ಪುಣ್ಯಾತ್ಮರು ಈ ಸ- ಈ ಜಗತ್ತಿನಲ್ಲಿ ಆಗಿ ಹೋಗಿದ್ರೆ ಅವರು ಮೊಹಮ್ಮದ್ ಪೈಗಂಬರರು. ನಾವು ಎಲ್ಲೆಲ್ಲ ಮೋಕ್ಷ ಹುಡ್ಕಾಡಕ್ ಹೋಗ್ತೀವಿ, ನಮ್ ತಾಯಿನ ಇಲ್ಲೇ ಮನ್ಯಾಗ ಎಲ್ಲೋ ಅಳಸಿ ಬಳಲಿಸಿ ಆಕಿಗೆ ನೋಯಿಸಿ ಹೋಗಿ ಐದು ಹೊತ್ತು ಬಾಂಗ್ ನಮಾಜ್ ಮಾಡ್ತೀವಿ, ಅಲ್ಲೆಲ್ಲ ಕಾಣಂಗಿಲ್ಲ. ಎಲ್ಲಿ ಕಾಣ್ತಾನ ಅಂತ ಕೇಳಿದ್ರೆ ತಾಯಿ ಪಾದದಾಗ ಅಲ್ಲ ಅದಾನ ಅಂತ ಹೇಳಿ ಮೊಟ್ಟ ಮೊದಲು ತಾಯಿಯನ್ನ ದೇವತಾ ಸ್ಥಾನಕ್ಕೆ ಏರಿಸಿದವರು ಯಾರು ಅಂತ ಕೇಳಿದ್ರೆ ಮೊಹಮ್ಮದ್ ಪೈಗಂಬರರು ಅನ್ನುವಂಥದ್ದನ್ನ ಬಹಳ ಸುಂದರವಾಗಿ ಬಹುಶಃ ಹೇಳ್ತಾರೆ. ಯಾವ ದುಡಿತನಲ್ಲ, ದುಡಿಯುವ ಮೊದಲು ಅವನ ಬೆವರು ಆರುವ ಪೂರ್ವದಲ್ಲಿಯೇ ಅವನಿಗೆ ದುಡಿದಿರ್ತಕ್ಕಂಥ ಕೂಲಿಯನ್ನು ಯಾವ ಕೊಡ್ತಾನೆ ಅವ ದೊಡ್ಡ ಈ ಸಮಾಜದಾಗ ಅಂತ labour of dignity of labour. ಅದನ್ನೇ ಬಸವಣ್ಣ ಕಾಯಕವೇ ಕೈಲಾಸ, ವರ್ಕ್ is worship ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರಲ್ಲ, ಅದೇ ತತ್ವವನ್ನು ಬಹುಶಃ ಬಸವ ತತ್ವಕ್ಕೆ ಮತ್ತೆ ಮೊಹಮ್ಮದ್ ಪೈಗಂಬರ್ ತತ್ವಕ್ಕೆ ಯಾಕೆ ಇಕ್ವ ಸಮಾನತೆ ಇದೆ, ಇವತ್ತು ನಾವು ಯಾಕೆ ಇಂಥ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಕೇಳಿದ್ರೆ, ಮೊಹಮ್ಮದ್ ಪೈಗಂಬರ ಖಡ್ಗದ ಮೇಲೆ ಆರು ತತ್ವಗಳಿದ್ವು ಅಂತ I G Sanadi ಅವರು ಹೇಳ್ತಿದ್ರು ಒಮ್ಮೆ. ಹುಬ್ಳಿಯೊಳಗೆ I G Sanadi ಅದಾರ, ನಿಮ್ಗೆ ಗೊತ್ತಿದೆ, ಅವ್ರು ಹೇಳ್ತಾ ಇದ್ರು. ಅದೇ ತತ್ವಗಳನ್ನ ಬಸವಣ್ಣವ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯ ಬೇಡ, ತನ್ನ ಬಂಡಿಸಬೇಡ, ಇದಿರು ಹಳಿಯಲು ಬೇಡ, ಹೀಗೆ ಏಳು ತತ್ವಗಳನ್ನ ಬಸವಣ್ಣವ್ರು ಹೇಳ್ತಾರೆ. ಅದೇ ತತ್ವವೂ ಕೂಡ ಮೊಹಮ್ಮದ್ ಪೈಗಂಬರ್ ತತ್ವದಲ್ಲಿದ್ದು ಅಂತ ಕೇಳಿದ್ರೆ, ಒಬ್ಬ ಮಹಾತ್ಮರು ಬಂದಿದ್ದು ಈ ಲೋಕಕ್ಕೆ ಶಾಂತಿಯನ್ನ, ಸಹಬಾಳ್ವೆಯನ್ನ, ಕೂಡಿ ಇರೋದನ್ನ ಕಲಿಸ್ಲಿಕ್ಕೆ ಬಂದಾರೆ ಹೊರತು ಅವರು ಒಡೆದಾಳುವಂತ ವಿಚಾರಗಳನ್ನ ಹೇಳಲಿಕ್ಕೆ ಬಂದಿಲ್ಲ. ಬಹುಶಃ ಅಂತ ಮಹಾತ್ಮರ ಒಂದು ಇವತ್ತ ಸಂದೇಶ, ಯಾರು ಹುಟ್ಟಿದ್ರಿಂದ ಇಷ್ಟು ಮಂದಿ ಕೂಡ್ಲಿಕ್ಕೆ ಕಾರಣ. ಇವತ್ತು ಇಡೀ ಪ್ರಪಂಚದ ತುಂಬಾ ಎರಡು ನೂರ ಐವತ್ತು ಕೋಟಿ ಮುಸಲ್ಮಾನ್ರು, ಒಂದು ಬೈಬಲ್ ಇಡೀ ಎರಡ್ನೂರ ಐವತ್ತು ಕೋಟಿ ಕ್ರಿಶ್ಚಿಯನ್ರನ್ನ ಆಳ್ತದಂತೆ. ಒಂದು ಕುರಾನ್ ಇಡೀ ಭಾರತದ ಅಥವಾ ಇಡೀ ಪ್ರಪಂಚದ ಮುನ್ನೂರು ಕೋಟಿ ಮುಸಲ್ಮಾನರನ್ನ ಆಳ್ತದೆ ಅನ್ನುವಂತ ಮಾತನ್ನು ಹೇಳ್ತಾರೆ. ಒಂದು ಅಂಬೇಡ್ಕರ್ ಬರೆದಂತ ಸಂವಿಧಾನ ನೂರ ನಲವತ್ತೈದು ಕೋಟಿ ಭಾರತೀಯರನ್ನ ಆಳ್ತದೆ ಅಂತ ಕೇಳಿದ್ರೆ, ಬಹುಶಃ ಗ್ರಂಥಗಳು, books rules the world, a window of knowledge ಅನ್ನುವಂತ ಮಾತನ್ನ ಪುಸ್ತಕದ ಬಗ್ಗೆ ಹೇಳ್ತಾರೆ. ಬಹುಶಃ ಅಂತ ವಿಚಾರಗಳನ್ನ ಕುರಾನ್ ಮೂಲಕ ಅವಧೂತ ಸನ್ ಆಫ್ ಗಾಡ್ ಅಂತ ಹೇಳ್ತಾರೆ ಇವರಿಗೆ, ದೇವನ ಮೆಸೆಂಜರ್ ಆಫ್ ಗಾಡ್ ಅಂತ ಹೇಳ್ತಾರೆ, ಕ್ರಿಸ್ತನಿಗೆ ಸನ್ ಆಫ್ ಗಾಡ್ ಅಂತ ಹೇಳ್ತಾರೆ. ದೇವನ ಸಂದೇಶವನ್ನು ತಂದಂತವ್ರು, ಈ ನಾಡಿಗೆ ಕೊಟ್ಟಂತವ್ರು, ಜನರ ಬದುಕನ್ನು ಉದ್ಧಾರ ಮಾಡಿದಂತವ್ರು ಯಾರಾದ್ರಿದ್ರೆ ಅವರು ಮೊಹಮ್ಮದ್ ಪೈಗಂಬರರು ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಹೇಳ್ಬೇಕಾಗ್ತದೆ. ಎಲ್ಲರಿಗೂ ಕೂಡಿರ್ಲಿಕ್ಕೆ ಮನುಷ್ಯ ಕುಲಂ ತಾನೊಂದೇ ಒಲಂ. ಮನುಷ್ಯ ಅಂದಾಗ ಒಂದು ಹೆಣ್ಣಿದೆ, ಒಂದು ಗಂಡಿದೆ, ಆ ಎರಡೇ ಜಾತಿ ಅನ್ನುವಂಥದ್ದನ್ನ ಕಲಿಸಿಕೊಟ್ಟಂತವ್ರು. ನಡೆಯುವ ನೆಲ, ಕುಡಿಯುವ ಜಲ, ಉಸಿರಾಡಿಸುವ ಗಾಳಿ ಒಂದೇ ಇದೆ ಅಂತ ಹೇಳಿ ಈ ನಾಡಿಗೆ ಮನುಷ್ಯ ಧರ್ಮವನ್ನು ಕೊಟ್ಟು ಹೋದಂತವ್ರು ಯಾರು ಅಂತ ಕೇಳಿದ್ರೆ ಮೊಹಮ್ಮದ್ ಪೈಗಂಬರರು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ತಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ಹೇಳಿ ನಾನು ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಬಹುಶಃ ಎರಡು ಗಂಟೆಗೆ ಬಿಡ್ತಾರಂತ ತಿಳ್ಕೊಂಡಿದ್ದೆ, ಎರಡು ಆಗ ಐದು ಕಾರ್ಯಕ್ರಮ ಐದೂವರೆಗಾಗಿದೆ. ಇರ್ಲಿ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನ, ಸಲಾಮ್ಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಕೂಡಿ ಬಾಳುವ, ಕೂಡಿ ಉಣ್ಣುವ ಸಂದೇಶವನ್ನ ಸಾರಿರುವ ಪರಮ ಪೂಜ್ಯರಾದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಮಲ್ಲಿಬೊಮ್ಮಯ್ಯ ಪೂಜ್ಯರಿಗೆ ಒಂದು ಜೋರಾದಂತಹ ಚಪ್ಪಾಳೆಯೊಂದಿಗೆ ಅವರಿಗೆ ಸಲಾಮುಗಳನ್ನ, ಶುಭ ಸಂದೇಶಗಳನ್ನ ಸಲ್ಲಿಸೋಣಂತ ಹೇಳ್ತಾ.
इनके ड्राइवर को।